ಸಪರೇಟ್ ಮಂಡಳಿ ಬರುತ್ತೆ, ಕರ್ನಾಟಕ ರಾಜ್ಯ ಮೋಟಾರು ಸಾರಿಗೆ ಮತ್ತು ಇತರೆ ಸಂಬಂಧಿತ ಕಾರ್ಮಿಕ ಸಾಮಾಜಿಕ ಭದ್ರತೆ ಮತ್ತು ಕ್ಷೇಮಾಭಿವೃದ್ಧಿ ಮಂಡಳಿ ಅಂತ. ಈಗ ಹೇಗೆ ನಮ್ಮ ಅಸಂಘಟಿತ ಕಾರ್ಮಿಕರ ಬೋರ್ಡ್ ಇದೆ, ಹಾಗೆ ಮೋಟಾರು ಸಾರಿಗೆಯವರಿಗೂ ಕೂಡ ಒಂದು ಸಪರೇಟ್ ಆಗಿ ಬೋರ್ಡ್ ಬರುತ್ತೆ. ಇದರಲ್ಲಿ ಯಾರೆಲ್ಲ <clears throat> ಯೋಜನೆ ಫಲಾನುಭವಿಗಳಾಗ್ಬೋದು ಅಂತಂದ್ರೆ, ಚಾಲಕರು, ಅಂದ್ರೆ ಯಾರು ಕಮರ್ಷಿಯಲ್ ಡ್ರೈವರ್ಸ್ ಇರ್ತಾರೆ, ಚಾಲಕರು, ನಿರ್ವಾಹಕರು, ಕ್ಲೀನರ್ಗಳು, ನಿಲ್ದಾಣ ಸಿಬ್ಬಂದಿ, ಮಾರ್ಗ ಪರಿಶೀಲನಾ ಸಿಬ್ಬಂದಿ, ಬುಕಿಂಗ್ ಗುಮಾಸ್ತರು, ನಗದು ಗುಮಾಸ್ತರು, ಡಿಪೋ ಗುಮಾಸ್ತರು, ಸಮಯ ಪಾಲಕರು, ಕಾವಲುಗಾರ ಅಥವಾ ಪರಿಚಾರಕರು, ಮೋಟಾರ್ ಗ್ಯಾರೇಜಲ್ಲಿ ಟೈರ್ ಜೋಡಿಸುವಂತಹ ಮತ್ತು ಬೇರ್ಪಡಿಸುವಂತಹ ಘಟಕಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಪಂಚರ್ ದುರಸ್ತಿ ಮಳಿಗೆಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ವೀಲ್ ಬ್ಯಾಲೆನ್ಸಿಂಗ್ ಮತ್ತು ಅಲೈನ್ಮೆಂಟ್ ಘಟಕದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ನೀರಿಂದ ಸ್ವಚ್ಛಗೊಳಿಸುವ ಘಟಕಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಅಥವಾ ಮೋಟಾರು ವಾಹನದ ಹೊರಕವಚ ನಿರ್ಮಾಣ ಇಂಥ ಘಟಕಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಟಿಂಕರಿಂಗ್, ಎಲೆಕ್ಟ್ರಿಕಲ್ ಮತ್ತು ಎಸಿ ಘಟಕ ಇದರಲ್ಲಿ ಕೆಲಸ ಮಾಡ್ತಕ್ಕಂಥವ್ರು. ಒಟ್ಟು 40 ಲಕ್ಷದ ಕಾರ್ಮಿಕರು ಇಡೀ ಕರ್ನಾಟಕ ರಾಜ್ಯದಲ್ಲಿ ಇದ್ದಾರೆ ಅನ್ನುವಂಥ ಒಂದು ಮಾಹಿತಿ. ಈ 40 ಲಕ್ಷದ ಕಾರ್ಮಿಕರನ್ನು ಒಳಗೊಂಡಂತೆ ಬಂದಿರುವಂಥ ಯೋಜನೆ ಇದು. ಈ ಯೋಜನೆ ಒಳಗಡೆನೂ ಕೂಡ ಅಗೇನ್ ಇದು ಸಿಗುವಂಥದ್ದು ಕರ್ನಾಟಕ ರಾಜ್ಯದ ನಿವಾಸಿ ಆಗಿದ್ದವರಿಗೆ ಮಾತ್ರ. ವಯೋಮಿತಿ 18ರಿಂದ 60 ವರ್ಷ, ಆದಾಯ ತೆರಿಗೆ ಪಾವತಿದಾರರಾಗಿರಬಾರ್ದು, ESI PF ಸೌಲಭ್ಯ ಹೊಂದಿರಬಾರ್ದು. ಇದು ಕಡ್ಡಾಯವಾಗಿ ಎಲ್ಲದಕ್ಕೂ ಇರುವಂಥವ್ರು. ಈ ಯೋಜನೆ ಸೌಲಭ್ಯ ಕರ್ತವ್ಯದಲ್ಲಿ ಇರುವಾಗ ಅಥವಾ ಇಲ್ಲದೆ ಇರುವಾಗ ಎರಡೂ ಸಂದರ್ಭದಲ್ಲಿ ಸಿಗುವಂತಹ ಪರಿಹಾರ ಸೌಲಭ್ಯ ಇದು. ಮತ್ತು ಚಾಲಕರು ಅಂತ ಯಾರಿರ್ತಾರೆ, ಡ್ರೈವರ್ಸು, ಅವರು ಊರ್ಜಿತ ಪರವಾನಗಿ, ನಿಮ್ಮ driving licence, valid driving licence ಹೊಂದಿರಬೇಕು. ಅದರಲ್ಲಿ ಬ್ಯಾಡ್ಜ್ ಇರುವಂಥದ್ದು ಕಡ್ಡಾಯವಾಗಿರುತ್ತೆ. ಷರತ್ತು ಅಂತಂದರೆ, ನೋಂದಣಿ ಆಗುವಾಗ ನೋಂದಣಿ ಶುಲ್ಕ 50 ರೂಪಾಯಿ. ಇದಕ್ಕೆ ಮಾತ್ರ ನೋಂದಣಿ ಶುಲ್ಕ ಇರುವಂಥದ್ದು. ಇದಕ್ಕೆ 50 ರೂಪಾಯಿ ಮತ್ತು 3 ವರ್ಷಗಳ ಅವಧಿಯವರೆಗೆ, ಅಂದರೆ ಒಂದ್ಸರಿ ನೀವು ರಿಜಿಸ್ಟರ್ ಮಾಡಿಕೊಂಡ್ರೆ 3 ವರ್ಷದವರೆಗೆ ನಿಮ್ಮ ಕಾರ್ಡ್ ವ್ಯಾಲಿಡಲ್ಲಿರುತ್ತೆ. 3 ವರ್ಷ ಆದಮೇಲೆ ಮತ್ತೆ ರಿನ್ಯೂವಲ್ ಮಾಡ್ಕೋಬೇಕಾಗತ್ತೆ. ನವೀಕರಣ ಶುಲ್ಕ 50 ರೂಪಾಯಿ. ಸೊ ಫಸ್ಟು ನೀವು ರಿಜಿಸ್ಟರ್ ಮಾಡುವಾಗ 50 ರೂಪಾಯಿ ಕೊಟ್ಟು ರಿಜಿಸ್ಟರ್ ಆಗಬೇಕು. ಅದು 3 ವರ್ಷದವರೆಗೆ ಇರುತ್ತೆ ಕಾರ್ಡು. 3 ವರ್ಷ ಆದಮೇಲೆ ಮತ್ತೆ 50 ರೂಪಾಯಿ ಕೊಟ್ಟು ನವೀಕರಣ ಮಾಡ್ಕೋಬೇಕಾಗತ್ತೆ. ಈ ಕಾರ್ಡ್ ಇರುವಂಥವರಿಗೆ ಸಿಗುವಂಥದ್ದು ಒಂದು ಅಪಘಾತ ಪರಿಹಾರ ಸೌಲಭ್ಯ, ಎರಡನೇದು ನೈಸರ್ಗಿಕ ಮರಣ ಪರಿಹಾರ ಮತ್ತು ಅಂತ್ಯ ಸಂಸ್ಕಾರ ವೆಚ್ಚ, ಮೂರನೇದು ಶೈಕ್ಷಣಿಕ ಧನ ಸಹಾಯ ಮಕ್ಕಳಿಗೆ, ಆಮೇಲೆ ನಾಲ್ಕನೇದು ಹೆರಿಗೆ ಭತ್ಯೆ. ಆಯ್ತಲ್ಲ? ಸೊ ಅಪಘಾತ ಪರಿಹಾರ ಸೌಲಭ್ಯದಲ್ಲಿ ಅಪಘಾತದಿಂದ ಮರಣ ಹೊಂದಿದ್ರೆ ಅವರ ನಾಮನಿರ್ದೇಶಿತರಿಗೆ 5 ಲಕ್ಷದವರೆಗೆ ಪರಿಹಾರ ಸಿಗುತ್ತೆ. ಶಾಶ್ವತ ದುರ್ಬಲತೆ ಹೊಂದಿದ್ರೆ ದುರ್ಬಲತೆಯ ಪ್ರಮಾಣಕ್ಕನುಗುಣವಾಗಿ 2 ಲಕ್ಷಗಳವರೆಗೆ ಪರಿಹಾರ.
ತಾತ್ಕಾಲಿಕ ದುರ್ಬಲತೆ ಹೊಂದಿದ್ರೆ 15 ದಿನಗಳಿಗಿಂತ ಕಡಿಮೆ ಅವಧಿಗೆ ಒಳರೋಗಿಯಾಗಿ ಚಿಕಿತ್ಸೆ ಪಡೆದಲ್ಲಿ 50,000 ಅಥವಾ ಆಸ್ಪತ್ರೆಯ ವೆಚ್ಚ ಯಾವುದರಲ್ಲಿ ಕಡಿಮೆ ಇದೆಯೋ ಅದು, ಒಂದು 50,000 ಅಥವಾ ಆಸ್ಪತ್ರೆಯ ವೆಚ್ಚ ಯಾವುದು ಕಡಿಮೆ ಇದೆಯೋ ಅದು, ಮತ್ತು 15 ದಿನಗಳಿಗಿಂತ ಜಾಸ್ತಿ ಅವಧಿಗೆ ಒಳರೋಗಿಯಾಗಿ ಚಿಕಿತ್ಸೆ ಪಡೆದಂಥ ಸಂದರ್ಭದಲ್ಲಿ 1 ಲಕ್ಷದವರೆಗೆ ಅಥವಾ ನಿಖರವಾದ ಆಸ್ಪತ್ರೆಯ ವೆಚ್ಚ, ಎರಡರಲ್ಲಿ ಯಾವುದು ಕಡಿಮೆನ ಅದನ್ನು ಪಾವತಿ ಮಾಡ್ತಾರೆ. ನೈಸರ್ಗಿಕ ಮರಣ ಪರಿಹಾರ, ನೈಸರ್ಗಿಕವಾಗಿ ಮರಣ ಹೊಂದಿದ್ರೆ ಅವರಿಗೆ ಅಂತ್ಯ ಸಂಸ್ಕಾರ ವೆಚ್ಚ ಅಂತ 25,000ಗಳನ್ನು ಅವರ ಕುಟುಂಬದವರಿಗೆ ಕೊಡಲಾಗುತ್ತೆ. ಶೈಕ್ಷಣಿಕ ಧನ ಸಹಾಯ, ಇದರಲ್ಲಿ ಎರಡು ರೀತಿ ಇದೆ. ಒಂದು, ನೋಂದಾಯಿತ ಫಲಾನುಭವಿಯ ಗರಿಷ್ಠ ಇಬ್ಬರು ಮಕ್ಕಳಿಗೆ ಸ್ಕಾಲರ್ಶಿಪ್ ಸಿಗುವಂಥದ್ದು. 12ನೇ ತರಗತಿ ಅಥವಾ ತತ್ಸಮಾನ ಅವರಿಗೆ ವಾರ್ಷಿಕ ತಲಾ 3,000, ಅಂದರೆ ಎರಡು ಮಕ್ಕಳಿಗೆ ತಲಾ 3,000 ಸಿಗತ್ತೆ. ಪದವಿ ಮತ್ತು ತತ್ಸಮಾನ ಅಲ್ಲಿ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥವರಿಗೆ ವಾರ್ಷಿಕ 5,500 ರೂಪಾಯಿ ಸಿಗುವಂಥದ್ದು. ಇಂಜಿನಿಯರಿಂಗ್ ಅಥವಾ ವೈದ್ಯಕೀಯ ಶಿಕ್ಷಣ ಮಾಡ್ತಾ ಇರುವಂಥವರಿಗೆ 8,000, ಸ್ನಾತಕೋತ್ತರ ಪದವಿ ಮಾಡ್ತಾ ಇರುವಂಥವರಿಗೆ 11,000ದವರೆಗೆ ಸ್ಕಾಲರ್ಶಿಪ್ ಸಿಗುತ್ತೆ. ಎರಡನೇದು, ಇದೇ ಶೈಕ್ಷಣಿಕ ಧನ ಸಹಾಯದಲ್ಲಿ ಎರಡನೇದು, ಅಪಘಾತದಿಂದ ನಿರ್ಧನರಾದಂತಹ ಅಥವಾ ಶಾಶ್ವತ ದುರ್ಬಲತೆ ಹೊಂದಿದಂತಹ ಫಲಾನುಭವಿಯ ಗರಿಷ್ಠ ಇಬ್ಬರು ಮಕ್ಕಳಿಗೆ 1ನೇ ತರಗತಿಯಿಂದ ಅಥವಾ ತತ್ಸಮಾನ ಪದವಿವರೆಗೆ, 1ನೇ ತರಗತಿಯಿಂದ ಪದವಿವರೆಗೆ ವಾರ್ಷಿಕ ತಲಾ 10,000ಗಳು ಸಿಗುತ್ತೆ. ಇಂಜಿನಿಯರಿಂಗ್ ಮತ್ತು ವೈದ್ಯಕೀಯ ಶಿಕ್ಷಣ ಮಾಡ್ತಾ ಇರುವಂಥವರಿಗೆ ವಾರ್ಷಿಕ ತಲಾ 20,000 ರೂಪಾಯಿ, ಸ್ನಾತಕೋತ್ತರ ಪದವಿ ಮಾಡ್ತಾ ಇರುವಂಥವರಿಗೆ ವಾರ್ಷಿಕ ತಲಾ 25,000 ರೂಪಾಯಿ ಸ್ಕಾಲರ್ಶಿಪ್ ಸಿಗುವಂಥದ್ದು. ಹಾಗೆ ಮಹಿಳಾ ಫಲಾನುಭವಿಯಾಗಿದ್ದರೆ ಅವರ ಮೊದಲು ಎರಡು ಹೆರಿಗೆಗಳಿಗೆ ಮಾತ್ರ ಸೀಮಿತವಾಗಿ ತಲಾ 10,000ಗಳ ಹೆರಿಗೆ ಭತ್ಯೆಯ ಸೌಲಭ್ಯ ಇದೆ. ಹಾಗಾಗಿ ಇವೆಲ್ಲವೂ ದೊರಕುವಂತಹ ಸೌಲಭ್ಯಗಳನ್ನು ತಗೋಬೇಕು ಅಂತ ಅಂದರೆ ಮಾರ್ಗ ಇರೋದು ಒಂದೇ, ರಿಜಿಸ್ಟ್ರೇಷನ್ ಆಗಬೇಕಾಗತ್ತೆ. ನಿಮ್ಮ ಹತ್ರ ಆ ರಿಜಿಸ್ಟ್ರೇಷನ್ ಆಗಿರುವಂತಹ ಕಾರ್ಡ್ ಇರಬೇಕಾಗತ್ತೆ. ಕ್ಲೇಮ್ ಯಾವ ರೀತಿ ಸಲ್ಲಿಸಬೇಕು ಅಂತಂದರೆ, ಅರ್ಜಿದಾರ ಅಥವಾ ಒಂದು ವರ್ಷದ ಒಳಗಡೆ, ಆಯಿತಾ? ಆಕ್ಸಿಡೆಂಟ್ ಆಗಿದ್ರೆ ಒಂದು ವರ್ಷದವರೆಗೆ ಕ್ಲೇಮ್ ಹಾಕುವಂತಹ ಟೈಮ್ ಇರುತ್ತೆ. ಸಹಜ ಮರಣ ಪ್ರಕರಣಗಳಲ್ಲಿ 6 ತಿಂಗಳ ಟೈಮ್ ಇರುತ್ತೆ, ಆಯ್ತಾ? ಮತ್ತು ಶೈಕ್ಷಣಿಕ ಧನ ಸಹಾಯಕ್ಕಾಗಿ ಮಂಡಳಿ ಘೋಷಿಸಿದ ಅವಧಿಯಲ್ಲಿ ಸೇವಾ ಸಿಂಧು ಪೋರ್ಟಲ್ ಮೂಲಕ ಅಗತ್ಯ ದಾಖಲೆಗಳೊಂದಿಗೆ ಅರ್ಜಿ ಸಲ್ಲಿಸಬೇಕಾಗತ್ತೆ.